ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ಸ್ನೇಹಿತರೆ ನೋಡ್ತಾ ಇದ್ದೀರಾ, ನಿನ್ನೆ ನಾನು ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ. ಮಡಿವಾಳರ ಏನು ಕುಲದೈವ ಆದಂತ ಮಡಿವಾಳ ಮಾಚಯ್ಯನ ಸನ್ನಿಧಿಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಖಂಡಿತ ಇವತ್ತು ಬಂದಿದ್ದೀನಿ. ಮೂಲ ಗದ್ದುಗೆ ಮುಂದೆ ನಿಂತ್ಕೊಂಡು ನಿಮ್ ಮುಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲ ಮಾಚಿದೇವರ ದರ್ಶನ ಮಾಡ್ತಾ ಇದ್ದೀನಿ, ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಮೂಲ ಕಾರಣ ಆದಂತ ನನ್ನ ಆ, ಗುರು ಅಂತ ಹೇಳ್ಬೋದು, ಆ, ಮಲ್ಲಪ್ಪಣ್ಣವರು ಜೊತೆಗಿದ್ದಾರೆ. ಸ್ನೇಹಿತರೆ, ನಾವು ಬಂದಿರೋದು ಉದ್ದೇಶ ಇಷ್ಟೇ. ಗದಗಲ್ಲಿ ಗದಗದ ನಾಗವಿಯಲ್ಲಿ ಮಾಚಿದೇವರ ಒಂದು ನೂತನವಾದ ಮಂದಿರ ನಿರ್ಮಾಣ ಆಗ್ತಾ ಇದೆ. ಆ ಮಂದಿರಕ್ಕೆ ಮೂವತ್ತನೇ ತಾರೀಕು ಅಂದರೆ ನಾಳೆ ಉದ್ಘಾಟನಾ ಕಾರ್ಯಕ್ರಮ ಇರೋದು. ಮಾಚಿದೇವರ ಮೂಲ ಗರ್ಭಗುಡಿಯಿಂದ ಜ್ಯೋತಿ ತಗೊಂಡು ಹೋಗೋದಕ್ಕೆ ಬಂದಿದ್ದೀವಿ. ಎಷ್ಟು ಜನ ಮಾಡಕ್ ಸಾಧ್ಯ ಈ ತರ? ಎಲ್ಲೆಲ್ಲಿ ಮಾಡಿದೀರಾ? ನನಗೆ ಬಹಳ ಖುಷಿ ಇದೆ, ಬಹಳ ಹೆಮ್ಮೆ ಅನಿಸ್ತಿದೆ. ಮಡಿವಾಳನಾಗಿ ಹುಟ್ಟಿ ಒಂದು ಹೆಮ್ಮೆ ಪಡೋ ಖುಷಿ ಸ- ಸ- ಸಮಾಚಾರ ಅಂದ್ರೆ ಇನ್ನೇನಿರುತ್ತೆ ಹೇಳಿ? ನನಗಂತೂ ಬಹಳ ಖುಷಿ ಆಗ್ತಾ ಇದೆ. ಒಂದು ಮಾಚಯ್ಯನ ಈ, ಆ, ಮೂಲ ಗದ್ದುಗೆಯಿಂದ ಜ್ಯೋತಿ ಬೆಳೆಸ್ಕೊಂಡೋಗಿ ತನ್ನ ಊರಲ್ಲಿ ಕಟ್ಟಿದಂಥ ನೂತನವಾದ ಮಾಚಿದೇವರ ದೇವಸ್ಥಾನಕ್ಕೆ, ದೇವಸ್ಥಾನದಲ್ಲಿ ಬೆಳಗಿಸುವಂಥ ಆ, ನನ್ನ ಸಮುದಾಯದ ಆ, ಏನು ಬಂಧುಗಳು ಅಂದ್ರೆ ತಪ್ಪಾಲ ತಪ್ಪಾಗಲಾರದು. ಆ, ಇವತ್ತು ದೇವರ ಹಿಪ್ಪರಗಿಯಲ್ಲಿ ನಾನು ಬಂದು ಫಸ್ಟ್ ಟೈಮ್ ನಾನು ಬಂದಿರೋದು. ನಿಮ್ಗೆ ಗೊತ್ತಿರ್ಬೋದು, ನನ್ನ M M Deva YouTube channel ನಾಲ್ಕು ವರ್ಷದಿಂದ ರನ್ ಮಾಡ್ತಾ ಇದ್ದೀನಿ. ಎಲ್ಲೋ ಒಂದ್ ಕಡೆ ಆಸೆ ಇತ್ತು, ಮಾಚಯ್ಯವರ ಗದ್ದುಗೆಗೆ ಹೋಗ್ಬೇಕು, ಗದ್ದುಗೆ ನೋಡ್ಬೇಕು, ದೇವರ ಹಿಪ್ಪರಗಿಗೆ ಹೋಗ್ಬೇಕು ಅಂತ. ಆದ್ರೆ ಆ ಸಮಯ ಒಂದು ಜ್ಯೋತಿ ತಗೊಂಡು ಹೋಗುವಂತ ಸಂದರ್ಭದಲ್ಲಿ ಆಗುತ್ತೆ ಅಂತ ನನ್ಗೆ ಗೊತ್ತಿರಲಿಲ್ಲ. ನಾಳೆ ನಡೆಯುವಂತ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಕುಟುಂಬ ಸಮೇತರಾಗಿ ಆಗಮಿಸಬೇಕು. ಆ, ಗದ್ದಗದಲ್ಲಿ ನಿಮ್ಗೋಸ್ಕರ ಕಾಯ್ತಾ ಇರ್ತೀವಿ. ಅಲ್ಲಿ ಎಲ್ಲರನ್ನು ಮೀಟ್ ಮಾಡೋಣ. ಆ, ಏನು ಹೇಳ್ಬೇಕಂದ್ರೆ, ಮುಖ್ಯ ಅತಿಥಿಗಳಾಗಿ ಈಗಿನ ಪರಮ ಪೂಜ್ಯ ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮೀಜಿಯವರು ಸಹ ಆಗಮಿಸ್ತಿದ್ದಾರೆ. ಸೊ ನೀವು ಆಗಮಿಸಿ, ಸ್ಥಳೀಯ ಶಾಸಕರು, ಆ, ಸಮುದಾಯದ ಮುಖಂಡರು ಎಲ್ಲರೂ ಬರ್ತಾ ಇದ್ದಾರೆ. ನೀವು ಸಹ ನೀವು ಸಹ ಕುಟುಂಬ ಸಮೇತರಾಗಿ ಆಗಮಿಸಿ ಮಾಚಯ್ಯನ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊಂತಾ ಇದ್ದೀನಿ. ನಮಸ್ಕಾರ.
ವೀರಶರಣ ಮಡಿವಾಳರು ಮಡಿ ಮಾಡು ಮಾಚಿದೇವರು. ವೀರಶರಣ ಮಡಿವಾಳರು ಮಡಿ ಮಾಡು ಮಾಚಿದೇವರು. ನಿಜ ಶರಣ ನೀನಾಗಿ ಜಗದಲ್ಲಿ ಮೆರೆದಿ ತಂದೆ ತಂದೆ ವೀರಶರಣ ಮಡಿವಾಳರು.
ಕಾಯಕವೇ ಕೈಲಾಸ ಮನದಲ್ಲಿ ನೀ ನೆನೆದೆ, ಬಸವಣ್ಣನ ವಚನದಂತೆ ಶರಣನಾಗಿ ನೀ ಮೆರೆದೆ. ಕಾಯಕವೇ ಕೈಲಾಸ ಮನದಲ್ಲಿ ನೀ ನೆನೆದೆ, ಬಸವಣ್ಣನ ವಚನದಂತೆ ಶರಣನಾಗಿ ನೀ ಮೆರೆದೆ. ಶುದ್ಧ ಭಕ್ತಿ ನಿಷ್ಠೆಯಿಂದ ಮಡಿ ಮಾಡಿ ನೀ ತಂದು, ಶುದ್ಧ ಭಕ್ತಿ ನಿಷ್ಠೆಯಿಂದ ಮಡಿ ಮಾಡಿ ನೀ ತಂದು, ಕಲ್ಯಾಣದ ಶರಣರಿಗೆ ನೀನಾದೇ ನಿಜ ಬಂದು, ನೀನಾದೇ ನಿಜ ಬಂದು, ನೀನಾದೇ ನಿಜ ಬಂದು. ವೀರಶರಣ ಮಡಿವಾಳರು ಮಡಿ ಮಾಡೋ ಮಾಚಿದೇವರು, ವೀರಶರಣ ಮಡಿವಾಳರು. ಕೊಟ್ಟ ಮಾತು ತಪ್ಪಲಿಲ್ಲ ಎಷ್ಟೇ ಕಷ್ಟ ಬಂದರೂನು, ಶರಣರಿಗೆ ದಾಸೋಹ ಬಡತನ ನಿಮಗಿದ್ದರೂನು. ಕೊಟ್ಟ ಮಾತು ತಪ್ಪಲಿಲ್ಲ ಎಷ್ಟೇ ಕಷ್ಟ ಬಂದರು, ಶರಣರಿಗೆ ದಾಸೋಹ ಬಡತನ ನಿಮಗಿದ್ದರು. ಶಿವನಾಮ ಒಂದೇ ಸಾಕು ಬೇರೆನೇನು ಕೇಳೆ ನಾನು.